Yellapura ಪಟ್ಟಣದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕನ್ನಡ ಭಾಷೆಯಲ್ಲಿ ನೂರಕ್ಕೆ ನೂರು ಅಂಕಗಳಿಸಿದ SSLC ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು.
Yellapura ಪಟ್ಟಣದ ಟಿಎಂಎಸ್ ಸಭಾಭವನದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಂಯುಕ್ತ ಆಶ್ರಯದಲ್ಲಿ ಕನ್ನಡ ಭಾಷೆಯಲ್ಲಿ ನೂರಕ್ಕೆ ನೂರು ಅಂಕ ಗಳಿಸಿದ SSLC ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ಶಿವರಾಂ ಹೆಬ್ಬಾರ್ ಸಮಾರಂಭಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಶಾಸಕರು, ಇಂಗ್ಲಿಷ್ ಬದುಕಿನ ಭಾಷೆ, ಕನ್ನಡ ನಮ್ಮ ನೆಲದ ಭಾಷೆ, ದಿನನಿತ್ಯ ಚಟುವಟಿಕೆಯ ಭಾಷೆ ಮತ್ತು ನಮ್ಮ ಸ್ವಾಭಿಮಾನದ ಭಾಷೆಯಾಗಿದೆ. ಮನೆಯಲ್ಲಿ ನಿಮ್ಮ ತಾಯಿ ಭಾಷೆ ಬಳಸಿ, ಆಡಳಿತದಲ್ಲಿ ಸಮಾಜದೊಳಗೆ ನೆಲದ ತಾಯಿ ಕನ್ನಡ ಭಾಷೆ ಬಳಸಿ. ಸಾಹಿತ್ಯ ಪರಿಷತ್ತು ಆ ದಿಶೆಯಲ್ಲಿ ಕನ್ನಡ ಪರ ಉತ್ತಮ ಕಾರ್ಯಕ್ರಮಗಳನ್ನು ಜಿಲ್ಲಾಧ್ಯಕ್ಷ ವಾಸರೆ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆಸುತ್ತಿರುವುದಕ್ಕೆ ಅಭಿನಂದಿಸುತ್ತೇನೆ ಎಂದು ಹೇಳಿದರು.
ಕನ್ನಡದ ಬಗ್ಗೆ, ಕನ್ನಡದ ಭಾಷೆ ಬಗ್ಗೆ, ನೆಲದ ಬಗ್ಗೆ, ಜಲದ ಬಗ್ಗೆ ನಾವು ಕನ್ನಡಿಗರ ಪ್ರೀತಿಯನ್ನು ಇಟ್ಕೊಳ್ಳದೆ ಹೋದರೆ ಕನ್ನಡದ ಬಗ್ಗೆ ಮತ್ತೆ ಯಾವ ಪ್ರೀತಿ ಇಟ್ಕೊಳ್ಳೋದಕ್ಕೆ ಸಾಧ್ಯ? ಎಲ್ಲ ಒಂದು ಕಡೆ ಪಾಲಕರ ಹಾಗೆ ನಮ್ಮ ಮಕ್ಕಳು ಇಂಗ್ಲೀಷಲ್ಲಿ ಮಾತಾಡೋದು ಆಗುವಷ್ಟು ಖುಷಿ ಕನ್ನಡದಲ್ಲಿ ಮಾತನಾಡೋದು ಆಗೋದೇ ಇಲ್ಲ ಪಾಲಕರಿಗೆ. ತಾಯಿಗೂ ಮಮ್ಮಿ ಅಂತೇಳಿ ಹೇಳಬೇಕು, ಅಪ್ಪನಿಗೂ ಡ್ಯಾಡಿ ಅಂತೇಳಿ ಕರಿಬೇಕು, ಆಗ ಮಾತ್ರ ಸಮಾಧಾನ. ಇಂಗ್ಲೀಷಲ್ಲಿ ಒಂದು ಕ್ಲಾಸ್ ಪಾಸ್ ಏನಂತೆ ತುಂಬಾ ಖುಷಿ ಬೇಕು. ಇಂಗ್ಲೀಷ್ ಇವತ್ತು ಬದುಕಿನ ಭಾಷೆ, ಇಂಗ್ಲೀಷ್ ಇವತ್ತು ವಿಶ್ವದ ಭಾಷೆ. ನಾನು ಇಂಗ್ಲೀಷನ್ನು ಕಮೆಂಟ್ಸ್ ಮಾಡೋದಿಲ್ಲ. ಅನೇಕ ಜನ ಸಾಹಿತ್ಯಗಳು ಮಾತನಾಡೋದು ಕೂಡ ಉತ್ತರ ಕೊಟ್ಟಿದ್ದೇನೆ ಅನೇಕ ವೇದಿಕೆ. ಸಚಿವನಾಗಿ ಸಚಿವರಿದ್ದಾಗ ಮಂಡ್ಯದಲ್ಲಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಬಿಎನ್ ವಾಸರೆ ಅವರು, ಸತತ ಎರಡು ವರ್ಷಗಳಿಂದ ಕನ್ನಡ ಭಾಷೆಯಲ್ಲಿ ನೂರು ಅದಕ್ಕೂ ಮೀರಿದ ಅಂಕ ಗಳಿಸಿದ SSLC ವಿದ್ಯಾರ್ಥಿಗಳಿಗೆ ಸಮಾಜದೆದುರು ಸನ್ಮಾನಿಸುವ ವಿಧಾಯಕ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದ್ದು, ಈ ಬಾರಿಯೂ ಯಶಸ್ವಿಯಾಗಿ ಜಿಲ್ಲೆಯಾದ್ಯಂತ ಹಮ್ಮಿಕೊಳ್ಳಲಾಗಿದೆ. ಇದರಿಂದ ಪ್ರತಿ ವರ್ಷ ಹೆಚ್ಚು ಹೆಚ್ಚು ಮಕ್ಕಳು ಕನ್ನಡದಲ್ಲಿ ಸಾಧನೆ ಮಾಡಲಿಕ್ಕೆ ಪ್ರೇರಣೆಯಾಗಿದೆ. ನಾವು ಆಂಗ್ಲ ಭಾಷೆ ವಿರೋಧಿಗಳಲ್ಲ, ಈ ನೆಲದ ಕನ್ನಡ ಭಾಷೆಗೆ ಹೆಚ್ಚಿನ ಪ್ರಾಶಸ್ತ್ಯವಿರಲಿ ಎಂಬುದು ನಮ್ಮ ಆಶಯವಾಗಿದೆ. ಮುಂದೊಂದು ದಿನ ನಿಮ್ಮ ಮೇರು ಮಟ್ಟದ ಸಾಧನೆಗೆ ನಮ್ಮ ಈ ಸಣ್ಣ ಸನ್ಮಾನ ಪ್ರೇರಣೆಯಾಗಲಿದೆ ಎಂದು ಹೇಳಿದರು.
ಯಾಕಂತಂದ್ರೆ ಮನೆಯಲ್ಲಿ ಬೇರೆ ಭಾಷೆ ಇತ್ತು, ಕನ್ನಡದಲ್ಲಿ ಹೆಚ್ಚು ಸಾಧನೆ ಮಾಡಬೇಕು. ನಿಮ್ಗೆ ಗೊತ್ತಾ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಗೊತ್ತಲ್ಲ ಮಕ್ಕಳಿಗೆ? ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಗೊತ್ತಾ? ಅವ್ರ ಭಾಷೆ ಯಾವುದು?
ತಮಿಳ್. ಯಾವ ಸಾಹಿತ್ಯ, ಯಾವ ಭಾಷೆಯ ಸಾಹಿತ್ಯ ಇವರು? ಕನ್ನಡ. ಕನ್ನಡದಲ್ಲಿ ಏನ್ ತಗೊಂಡ್ರು ಲಾಸ್ಟ್ ದೊಡ್ಡ ಪ್ರಶಸ್ತಿ?
ಸಾರ್ಥಕ ಸದುದ್ದೇಶದ ಕನ್ನಡಪರ ಕಾರ್ಯಕ್ರಮದ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿ ಮತ್ತು ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎನ್ಆರ್ ಹೆಗಡೆ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಖಜಾಂಚಿ ಮುರ್ತುಜಾ ಹುಸೇನ್ ಮಾತನಾಡಿ ಸನ್ಮಾನಿತ ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು. ವೇದಿಕೆಯಲ್ಲಿ ಸಹ ಶಿಕ್ಷಕ ಸಂಘದ ಜಿಲ್ಲಾಧ್ಯಕ್ಷ ಅಜಯ್ ನಾಯಕ್, ಕನ್ನಡ ಸಾಹಿತ್ಯ ಸಮ್ಮೇಳನಾಧ್ಯಕ್ಷ ಟಿವಿ ಕೋಮಾರ್ ಉಪಸ್ಥಿತರಿದ್ದರು. ಇನ್ನು ಕಸಾಪ ತಾಲೂಕು ಘಟಕದ ಗೌರವ ಕಾರ್ಯದರ್ಶಿ ಜಿಎನ್ ಭಟ್ ತಟ್ಟಿಗದ್ದೆ ಅವರು ಸ್ವಾಗತಿಸಿದ್ರೆ ಅಧ್ಯಕ್ಷ ವಿದ್ವಾನ್ ಸುಬ್ರಹ್ಮಣ್ಯ ಭಟ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಕಸಾಪ ಗೌರವ ಕಾರ್ಯದರ್ಶಿ ಸಂಜೀವ್ ಹೊಸ್ಕೇರಿ ವಂದಿಸಿದ್ರೆ ಕೇಬಲ್ ನಾಗೇಶ್ ನಿರ್ವಹಿಸಿದ್ರು. Nudisiri news desk, Honnavar.